ಜೀವನದಲ್ಲಿ ಕೆಲವೊಮ್ಮೆ ಸಮಸ್ಯೆಗಳು ಸಾಗರದಂತೆ ಬಂದುಬಿಡುತ್ತೆ. ಅಂತಹ ಸಂದರ್ಭದಲ್ಲಿ ನಮಗೆ ಯಾವ ಸಮಸ್ಯೆಯನ್ನು ಮೊದಲು ಪರಿಹರಿಸಬೇಕು, ಯಾವ ಸಮಸ್ಯೆಗಳಿಗೆ ಯಾವ ಪರಿಹಾರವೆಂಬುದೇ ತಿಳಿಯದೆ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿ ಹೋಗಿ ಹೋಗಿರುವುದು ಬಹಳಷ್ಟಿದೆ. ಅಷ್ಟು ಮಾತ್ರವಲ್ಲ, ನಾವು ಸಮಸ್ಯೆಗಳ ಪರಿಹಾರಕ್ಕಾಗಿ ಎಷ್ಟೇ ಬಾರಿ ಪ್ರಯತ್ನಿಸಿದರೂ ಅದರಿಂದ ಯಾವುದೇ ಫಲಿತಾಂಶಗಳು ದೊರೆಯದೇ ಇರುವ ಕಾರಣ ನಮ್ಮ ಮನಸ್ಸಿಗೆ ಜಿಗುಪ್ಸೆಯೂ ಉಂಟಾಗುತ್ತದೆ. ಇದಕ್ಕೆಲ್ಲ ಮುಖ್ಯ ಕಾರಣ ದೇವಾನುದೇವತೆಗಳು ನಮ್ಮ ಮೇಲೆ ಕೋಪಿಸಿಕೊಂಡಿರಬಹುದು. ಇಂತಹ ಸಮಸ್ಯೆಗಳ ಪರಿಹಾರಕ್ಕಾಗಿಯೇ ನಮ್ಮ ಶಾಸ್ತ್ರದಲ್ಲಿ ಹಲವು ಪರಿಹಾರ ಕ್ರಮಗಳನ್ನು ಉಲ್ಲೇಖಿಸಲಾಗಿದೆ. ಅವುಗಳಲ್ಲಿ ಮಂತ್ರಗಳ ಪಠಣವೂ ಒಂದಾಗಿದೆ. ಅಂತಹುದೇ ಒಂದು ಮಂತ್ರದ ಕುರಿತು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋಣ. ಸ್ನೇಹಿತರೆ, ಮುಂಜಾನೆ ನಾವು ಈ ಮಂತ್ರವನ್ನು ಪಠಿಸೋದ್ರಿಂದ ಅದೃಷ್ಟವನ್ನು ಪಡೆದುಕೊಳ್ಳಬಹುದು. ನಿಮಗೆ ದೇವರು ಮತ್ತು ದೇವತೆಗಳ ಆಶೀರ್ವಾದವನ್ನು ಈ ಮಂತ್ರ ತಂದುಕೊಡುತ್ತೆ. ಹಾಗಾದರೆ ಮುಂಜಾನೆ ನಾವು ಪಠಿಸಬೇಕಾದ ಮಂತ್ರ ಯಾವುದು, ಈ ಮಂತ್ರದಿಂದ ಎಷ್ಟೆಲ್ಲ ಪ್ರಯೋಜನವಿವೆ ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಶಾಸ್ತ್ರದಲ್ಲಿ ಈ ಒಂದು ಮಂತ್ರವನ್ನು ನೀಡಲಾಗಿದ್ದು, ಈ ಮಂತ್ರವನ್ನು ನೀವು ಮುಂಜಾನೆ ಎದ್ದ ತಕ್ಷಣ ಪಠಿಸೋದರ ಮೂಲಕ ದೇವರ ಆಶೀರ್ವಾದವನ್ನು ಮತ್ತು ಅದೃಷ್ಟದ ಬೆಂಬಲವನ್ನು ಪಡಿತೀರ. ಈ ಪರಿಣಾಮಕಾರಿ ಮಂತ್ರವನ್ನು ನೀವು ಮುಂಜಾನೆ ಎದ್ದಾಕ್ಷಣ ಪಠಿಸೋದ್ರಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡಿತೀರ. ಈ ಮಂತ್ರದ ಪಠಣಕ್ಕೆ ನಿಮ್ಮ ಭವಿಷ್ಯವನ್ನು ಬದಲಾಯಿಸುವ ಶಕ್ತಿ ಇದೆ. ನಮ್ಮ ಶಾಸ್ತ್ರದಲ್ಲಿ ಮಂತ್ರಗಳನ್ನು ಪಠಿಸುವುದಕ್ಕೆ ಸಂಬಂಧಿಸಿದಂತೆ ಅದರದ್ದೇ ಆದ ನೀತಿ ರೀತಿ ನಿಯಮಗಳಿರುತ್ತೆ. ಆ ನಿಯಮಗಳ ಪ್ರಕಾರವೇ ನಾವು ಮಂತ್ರವನ್ನು ಪಠಿಸಬೇಕು. ಹೆಚ್ಚಾಗಿ ದೈಹಿಕ ಶುದ್ಧತೆಯ ನಂತರವೇ ಮಂತ್ರಗಳನ್ನು ಪಠಿಸಲು, ಪೂಜೆಯನ್ನು ಮಾಡಲು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಆದರೆ ಈ ಮಂತ್ರವನ್ನು ಪಠಿಸುವ ಮುನ್ನ ಸ್ನಾನ ಮಾಡಬೇಕು, ಶುದ್ಧವಾದ ಬಟ್ಟೆಯನ್ನು ಧರಿಸಬೇಕೆನ್ನುವ ನಿಯಮವೇನೂ ಇಲ್ಲ. ನೀವು ಸ್ನಾನವನ್ನು ಮಾಡದೆ ಕೂಡ ಈ ಮಂತ್ರವನ್ನು ಪಠಿಸಬಹುದು. ಹಾಗಾದರೆ ಬನ್ನಿ, ಆ ಮಂತ್ರ ಯಾವುದು ಅಂತ ತಿಳಿಯೋಣ. ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನುಹು ಶಶಿ ಭೂಮಿ ಸುತೋ ಬುಧಶ್ಚ ಗುರುಶ್ಚ ಶುಕ್ರಃ ಶನಿ ರಾಹು ಕೇತವಃ ಕುರ್ವಂತು ಸರ್ವೇ ಮಮ ಸುಪ್ರಭಾತ ಎನ್ನುವ ಈ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರದ ಅರ್ಥ ಬ್ರಹ್ಮ, ವಿಷ್ಣು, ಶಿವ, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು ಎಲ್ಲರೂ ನನ್ನ ಮುಂಜಾನೆಯ ಸಮಯವನ್ನು ಶುಭ ಸಮಯವನ್ನಾಗಿಡಿ ಎಂದು ನಾವು ಪ್ರಾರ್ಥಿಸುತ್ತಿದ್ದೇವೆ ಅನ್ನೋದ್ರೆ ಈ ಮಂತ್ರದ ಅರ್ಥ.
ಸ್ನೇಹಿತರೆ, ಹಾಗಾದರೆ ಕೆಲವರಿಗೆ ನಿಮ್ಮಲ್ಲಿ ಗೊಂದಲವಿರ್ಬೋದು, ಈ ಮಂತ್ರ ಪಠಿಸೋದ್ರಿಂದ ಪ್ರಯೋಜನವಾದರೂ ಏನು ಅಂತ. ಬನ್ನಿ ಹಾಗಾದರೆ ತಿಳಿಯೋಣ. ಮುಂಜಾನೆ ಎದ್ದಾಕ್ಷಣ ನೀವು ಈ ಮಂತ್ರವನ್ನು ಪಠಿಸೋದ್ರಿಂದ ಹೆಚ್ಚಿನ ಶುಭ ಫಲಗಳನ್ನು ಪಡಿತೀರಾ. ಈ ರೀತಿ ನಿರಂತರವಾಗಿ ನೀವು ಈ ಮಂತ್ರವನ್ನು ಪಠಿಸೋದ್ರಿಂದ ಸಕಾರಾತ್ಮಕತೆಯನ್ನು ಪಡಿತೀರಾ. ಒಂದು ದಿನ ಪಠಿಸೋದ್ರಿಂದ ಯಾವುದೇ ಪರಿಣಾಮ ಕಾಣೋದಿಲ್ಲ ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಶಸ್ಸನ್ನು ಸಾಧಿಸ್ತೀರಾ ಎಂಬುದಾಗಿದೆ. ಮುಂಜಾನೆ ಈ ಮಂತ್ರದ ಪಠಣವು ನಿಮಗೆ ದೇವರ ಆಶೀರ್ವಾದವನ್ನು ತಂದುಕೊಡುತ್ತೆ. ಇದರೊಂದಿಗೆ ಎಲ್ಲ ಒಂಬತ್ತು ಗ್ರಹಗಳ ಶುಭ ಫಲಗಳನ್ನು ಕೂಡ ತಂದುಕೊಡುತ್ತೆ. ಮುಂಜಾನೆ ನಾವು ಎದ್ದ ಕ್ಷಣ ಈ ಬ್ರಹ್ಮ ಮುರಾರಿ ಮಂತ್ರವನ್ನು ಪಠಿಸುವ ಮೂಲಕ ದೈವಿಕ ಶಕ್ತಿಗಳ ಆಶೀರ್ವಾದವನ್ನು ಪಡೆಯಬಹುದು. ಈ ಮಂತ್ರದ ಪಠಣವು ನೀವು ಮುಂಜಾನೆ ಎದ್ದು ಅಂಗೈ ನೋಡಿದ ಬಳಿಕ ಹಾಸಿಗೆಯ ಮೇಲೆ ಕುಳಿತುಕೊಂಡೇ ಈ ಮಂತ್ರವನ್ನು ಪಠಿಸಬಹುದು. ಈ ಮಂತ್ರವನ್ನು ಯಾರು ಬೇಕಾದರೂ ಪಠಿಸಬಹುದು. ಬನ್ನಿ ಹಾಗಾದರೆ ಇನ್ನೊಮ್ಮೆ ಈ ಮಂತ್ರವನ್ನು ತಿಳಿಯೋಣ. ಬ್ರಹ್ಮ ಮುರಾರಿ ಸ್ತ್ರೀ ಪುರಾಂತಕಾರಿ ಭಾನುಹು ಶಶಿ ಭೂಮಿಸುತೋ ಬುಧಶ್ಚ ಗುರುಶ್ಚ ಶುಕ್ರಃ ಶನಿ ರಾಹುಕೇತವಃ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೂಡ ಪ್ರತಿನಿತ್ಯ ಈ ಮಂತ್ರವನ್ನು ಪಠಿಸಿ ನಿಮ್ಮ ಜೀವನವನ್ನು ಒಳ್ಳೆಯ ದಾರಿಯತ್ತ ಕೊಂಡೊಯ್ಯಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.